Hi friends, welcome back to my channel Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ ಉದ್ದಿನ ವಡೆ ಮಾಡ್ತಾಯಿದ್ದೀವಿ. ನಾವು ಯಾವ ಥರ ಮಾಡ್ತೀವಿ ಅಂತ ಬನ್ನಿ ತೋರಿಸ್ತೀನಿ. ನಾನು ಇದು ಎರಡು ಗ್ಲಾಸು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಈ ಗ್ಲಾಸಲ್ಲಿ, ಚಿಕ್ಕ ಗ್ಲಾಸಲ್ಲಿ. ಅದೇ ಎಷ್ಟೊಂದಾಗಿತ್ತು ಗೊತ್ತಾ, ತುಂಬ ತುಂಬ ವಡೆ ಆಗಿದ್ದು ಇದರಲ್ಲಿ. ಈ ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸ್ ತಗೊಂಡಿದ್ದೀನಿ. ಇದನ್ನು ನಾನು ನಾಲ್ಕು ಅವರು ನೆನೆಸಿಡ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ನಾಲ್ಕು ಅವರು ನೆನೆಸಿಡ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ತೊಳ್ಕೊಂಡು ನಾಲ್ಕು ಅವರು ನೋಡಿ, ನಾಲ್ಕು ಅವರ್ ಆಗಿದೆ. ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಯಾವ ಥರ ಉದ್ದಿನವಡೆ ಮಾಡೋದು, ಎಷ್ಟು ಈಸಿಯಿಂದ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಉದ್ದಿನವಡೆ ಮಾಡಿದ್ರೆ ಶೇಪೆಲ್ಲ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ತೀರಲ್ಲ, ನಾನು ನಾನು ತಿಳಿಸ್ಕೊಡ್ತೀನಿ ನೋಡಿ ಯಾವ ಥರ ಅಂತ. ಈಗ ಇದಕ್ಕೆ ಒಂದು ಐದು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಇಂಚು ಶುಂಠಿ ಹಾಕಿದ್ದೀನಿ ಅಷ್ಟೇ. ನೋಡಿ, ನೈಸಾಗಿ ಪೇಸ್ಟ್ ಮಾಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ನೀರು ಹಾಕ್ಬಾರ್ದು. ಸ್ವಲ್ಪ ಅದು ಏಕೆಂದರೆ ಮಿಕ್ಸಿಲಿ ನಾವು ಕೈಯಲ್ಲಿ ಕಲ್ಲಲ್ಲಿ ಆಡಿಸಿದ್ರೆ ಗಟ್ಟಿಗೆ ಆಡಿಸ್ಕೋಬೋದು ನಾವು. ಇದು ಕಲ್ಲು ಕಲ್ಲಿಲ್ಲ ಅಲ್ಲ, ಊರ ಕಡೆ ಆದರೆ ಕಲ್ಲು ಒಳಕಲ್ಲಿರ್ತದೆ, ಇಲ್ಲಿಲ್ಲ ಅಲ್ವಾ, ಅದಕ್ಕೆ ನಾವು ಮಿಕ್ಸಿಲಲ್ವ ಆಡೋದು ಆಡಿಸೋದು. ಮಿಕ್ಸಿಲಿ ಸ್ವಲ್ಪ ನೀರು ಹಾಕಿದ್ರೇ ಅದು ಗ್ರೈಂಡ್ ಆಗೋದು. ಸ್ವಲ್ಪ ಅರ್ಧ ಹಾಕಿದೆ, ಇನ್ನು ಅರ್ಧ ನಾನು ನೆಕ್ಸ್ಟ್ ಇನ್ನೊಂದು ರೌಂಡ್ ಹಾಕ್ತಾಯಿದ್ದೀನಿ. ನಾನು ಐದು ಹಸಿಮೆಣ್ಸಿಕಾಯಿ ಅಷ್ಟೇ ಹಾಕಿರೋದು ಖಾರಕ್ಕೆ, ಶುಂಠಿ ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ಇದನ್ನು ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ, ಇದು ಇಷ್ಟು ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿರಿ. ಜಾಸ್ತಿ ನೀರು ಹಾಕಿದ್ರೆ ತೆಳುವಾಗುತ್ತೆ. ಅಕಸ್ಮಾತ್ ಏನಾದ್ರು ಮಿಕ್ಸಿ ಏನಾರು ಆಡಲಿಲ್ಲ ಅಂದರೆ ಇನ್ನು ಸ್ವಲ್ಪ ನೀರು ಹಾಕೋಬೋದು, ಏನೂ ಆಗೋದಿಲ್ಲ. ಅದೇ ಥರ ಶೇಪೆಲ್ಲ ಬರುತ್ತೆ ನೋಡಿ. ಇದಕ್ಕೆ ಒಂದು ಎರಡೇ ಎರಡು ಚಿಕ್ಕದಾಗೆ ಈರುಳ್ಳಿ ಕಟ್ ಮಾಡಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜ್ ಚಿಕ್ಕದು ಈರುಳ್ಳಿ ಅದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಪೆಪ್ಪರು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗೋದಿಲ್ಲ, ಕಡಿಮೆ ಆದರೆ ಬೇಕಾದ್ರೆ ಹಾಕ್ಕೋಬೋದು. ಇವಾಗ ನಾವು ಸ್ವಲ್ಪ ನೀರು ಹಾಕಿ ಆಡಿಸಿದ್ವಲ್ಲ, ಅದಕ್ಕೆ ಒಂದೇ ಒಂದು ಸ್ಪೂನು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿರೋ ತೆಂಗಿನಕಾಯಿ ಪೀಸ್ ಹಾಕ್ತಾಯಿದ್ದೀನಿ ನೋಡಿ. ಸೋಡಾ ಒಂದು ಚಿಟಿಕಿ ಅಷ್ಟೇ, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಕುಡಿದ್ಬಿಡ್ತದೆ, ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ಒಂದೇ ಒಂದು ಚಿಟಿಕೆ ಕೈಯಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಒಂದೇ ಒಂದು ಚಿಟಿಕೆ ಅಷ್ಟೇ, ಸ್ವಲ್ಪ ಸಾಫ್ಟ್ ಬರಲಿ ಅಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಯ್ತದೆ. ಒಂದು ಉಬ್ಬು ಬರ್ತದೆ, ಚೆನ್ನಾಗಿ ಉಬ್ಬು ಬರ್ತದೆ. ನಾವು ಅಲ್ಲೇ ಹಾಕಿ ಅಲ್ಲೇ ಏನು ಆಡಿಸ್ಬಿಟ್ಟು ಏನು ಒಂದೆರಡು ಅವರ್ ಮೂರು ಅವರ್ ಇಡ ಇಡೋದೇನು ಬೇಕಾಗಿರೋದಿಲ್ಲ. ಅಲ್ಲೇ ಅಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆವಾಗಲೇ ವಡೆ ಹಾಕೋಬೋದು. ಸೊ ತುಂಬ ಚೆನ್ನಾಗಿ ಬರ್ತದೆ. ಇದಕ್ಕೆ ಒಂದು ಬಿಳಿ ಬಟ್ಟೆ ತೊಗೊಂಡಿದ್ದೀನಿ ನೋಡಿರಿ. ನಾವು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇದನ್ನ ಶೇಪ್ ಚೆನ್ನಾಗಿ ಬರೋದಕ್ಕೆ ಒಂದು ಬಿಳಿ ಬಟ್ಟೆಗೆ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಆ ಗ್ಲಾಸ್ಗೆ ನೋಡಿ ಈ ಥರ ಈ ಥರ ಮಾಡಿ ನಾನು ಅಲ್ಲಿ ಗಂಟು ಹಾಕ್ತಾಯಿದ್ದೀನಿ.
ನೀವು ಚಿಕ್ಕದು ವಡೆ ಬೇಕು ಅಂದರೆ ಈ ಸೈಜು, ಇನ್ನೂ ದೊಡ್ಡ ವಡೆ ಬೇಕು ಅಂದರೆ ಸ್ವಲ್ಪ ದೊಡ್ಡ ಸೈಜು ಯಾವ್ದಾರು ಒಂದು ಪಾತ್ರೆನೋ ಹಾಕೋಬೇಕು. ನೋಡಿ ಚೆನ್ನಾಗಿ ಈ ಥರ ಕಟ್ಟಿದ್ದೀನಿ, ಒದ್ದೆ ಮಾಡಿದ್ದೀನಿ ಈ ಗ್ಲಾಸ್ನ. ಕಡಾಯಿ ಇಟ್ಟಿದ್ದೀನಿ ಎಣ್ಣೆ ಬಿಸಿ ಆಗೋದಕ್ಕೆ. ನೋಡಿ ನಾನು ಮಿಕ್ಸಿ ಜಾರ್ಗೂ ಒಂದು ಸ್ವಲ್ಪ ಇನ್ನೂ ದೊಡ್ಡ ಸೈಜ್ ಬೇಕು ಬೇಕಿದ್ದರೆ ಹಾಕೋಬೋದು ಅಂತ ಮಿಕ್ಸಿ ಜಾರ್ಗೂ ನೋಡಿ ದೊಡ್ಡದು ಚಿಕ್ಕದು ಎರಡೂ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕು ಬೇಕಾದ್ರೆ ಹಾಕೋಬೋದು. ಎಣ್ಣೆ ಬಿಸಿ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಮೀಡಿಯಮ್ ಫ್ಲೇಮ್, ಜಾಸ್ತಿ ಕ ಜಾಸ್ತಿ ಬಿಸಿ ಮಾಡಬಾರ್ದು, ಹಾಕಿದ ತಕ್ಷಣ ಕಪ್ಪಗಾಗೋಗುತ್ತೆ ವಡೆ, ಕಲರ್ ಚೇಂಜ್ ಆಗೋಗುತ್ತೆ. ನೋಡಿ ಇಷ್ಟೇ. ನೋಡಿ ಒಂದು ಗ್ಲಾಸ್ಗೆ ಒದ್ದೆ ಮಾಡ್ಕೋಬೇಕು ಫಸ್ಟು. ನೋಡಿ ಇಷ್ಟೇ, ಈ ಥರ ಮಾಡಿ ಅಗಲ ಮಾಡಿ ಈ ಥರ ಅದರ ಎಣ್ಣೆ ಒಳಗಡೆ ಹಾಕೋದು ಅಷ್ಟೇ. ಎಷ್ಟು ಈಸಿಯಿಂದ ಮಾಡ್ಕೋಬೋದು ಅಂದರೆ ಸೇಮ್ ಹೋಟ್ಲು ವಡೆ ಥರನೇ ಬರುತ್ತೆ. ನೋಡಿ ನೋಡಿ ಈ ಥರ ಬರುತ್ತೆ. ನೋಡಿ ನಾನು ಹಾಕಿದ ತಕ್ಷಣ ಅದೇ ಮೇಲ್ಗಡೆ ಬರುತ್ತೆ. ನೋಡಿ ನಾನೇನು ಹಿಂಗೆ ಮೆ ಮಿಕ್ಸೇ ಮಾಡೋದಿಲ್ಲ, ಅದು ಮೇಲ್ಗಡೆ ಹಿಂಗೆ ಎತ್ತದೇ ಇಲ್ಲ, ಅದೇ ಹಾಕಿದ ತಕ್ಷಣ ಅದೇ ಉಬ್ ಉಬ್ ಉಬ್ಕೊಂಡು ಮೇಲ್ಗಡೆ ಬರುತ್ತೆ. ಮತ್ತೆ ಒದ್ದೆ ಮಾಡ್ಕೋಬೇಕು ಬಟ್ಟೆನ, ಕೈ ಒದ್ದೆನೇ ಇರಬೇಕು. ಇಲ್ಲ ಒದ್ದೆ ಇದ್ದರೆ ಒದ್ದೆ ಇಲ್ಲ ಅಂದರೆ ಕೈಗೆ ಅಂಟುತ್ತೆ ಇದು. ಕೈ ಪಕ್ಕದಲ್ಲಿ ಒಂದು ಪಾತ್ರೆಲಿ ನೀರು ಇಟ್ಕೊಂಡು ಹಿಂಗೆ ಒದ್ದೆ ಮಾಡು ಮಾಡಬೇಕು, ಮತ್ತೆ ಅದ್ರೊಳಗಡೆ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು. ತುಂಬ ಈಸಿಯಿಂದ ಮಾಡ್ಕೋಬೋದು. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ನನಗೂ ಹೇಳಿ. ನೀವೇ ನೀವು ಯಾವ ಥರ ಬೇರೆ ಥರ ಏನಾದರೂ ಮಾಡ್ತೀರಾ? ಇದು ನಾನು ಈ ಗ್ಲಾಸಲ್ಲೇ ಈ ಈ ಡಿಸೈನ್ ಮಾಡಿದ್ದೀನಿ. ನೀವೇನಾರ ಬೇರೆ ಥರ ಮಾಡಿದ್ರೆ ಸ್ಪೂನಲ್ಲೂ ಹಾಕ್ತಾರೆ. ಸಾರ್ದು ಸೌಟ್ ಇರುತ್ತಲ್ಲ, ಅದ್ರ ಮೇಲ್ಗಡೆ ಇದೇ ಥರ ನೀರೆಲ್ಲ ಸವರ್ಬಿಟ್ಟು ಆ ಸಾರು ಸೌಟಲ್ಲೂ ಹಾಕ್ತಾರೆ. ನಾನು ಈ ಬಟ್ಟೆ ಯೂಸ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರಿಗೆ ಈ ಥರ ಶೇಪ್ ಚೆನ್ನಾಗಿ ಬರೋದಿಲ್ಲ ಅಂದ್ಬಿಟ್ಟು ಆಂಬೊಡೆ ಮಾಡಿಬಿಡ್ತಾರೆ. ಹಿಂಗೆ ಗ ಹಿಂಗೆ ಬೋಂಡ ಹಾಕ್ತಾರಲ್ಲ ಆ ಥರ ಹಾಕ್ತಾರೆ, ಅದು ಆಂಬೊಡೆ ಆಗೋಗುತ್ತೆ. ಅದು ಉದ್ದಿನವಡೆ ಥರ ಅನ್ಸ್ಕೊಳ್ಳೋದಿಲ್ಲ ಅದು. ಎಷ್ಟು ಅಷ್ಟು ಚಿಕ್ಕ ಗ್ಲಾಸ್ಗೆ ಇಷ್ಟಿಷ್ಟು ದೊಡ್ಡ ವಡೆ ಬಂದಿತ್ತು. ಅದಕ್ಕೆ ಮಿಕ್ಸಿಲ ಬಟ್ಟೆ ಕಟ್ಟಿದ್ನಲ್ಲ ನಾನು ಅದನ್ನ ಹಾಕ್ಲಿಲ್ಲ. ನಾನು ಅದನ್ನ ಈ ಗ್ಲಾಸಲ್ಲೇ ದೊಡ್ಡ ದೊಡ್ಡ ವಡೆನೇ ಆಗೋದು, ನಾಲ್ಕು ನಾಲ್ಕು ವಡೆ ಹಾಕೋಬೋದು. ನೋಡಿ ಇನ್ನೂ ಒಂದು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನ ನೋಡಿ ಅದೇ ಮೇಲ್ಗಡೆ ಬರುತ್ತೆ. ನೋಡಿ ನಾನು ಇದು ಮೇಲ್ಗಡೆ ಹಿಂಗೆ ಎತ್ತದೇ ಇಲ್ಲ. ಒಂದೊಂದು ಒಬ್ಬೊಬ್ಬರು ಮನೇಲಿ ಹಾಕಿದ ತಕ್ಷಣ ಕೆಳಗಡೆ ಕಚ್ಚುತ್ತೆ. ಅವಾಗ ಹಿಂಗೆ ಒಂದು ಸ್ಪೂನು ಏನಾರು ತಗೊಂಡು ಹಿಂಗೆ ಮೇಲ್ಗಡೆ ಎತ್ತಬೇಕು. ಸ್ವಲ್ಪ ಸೋಡಾ ಹಾಕಿದ್ನಲ್ಲ ಅದೇ ಮೇಲ್ಗಡೆ ಉಬ್ಬಿಕೊಂಡು ಚೆನ್ನಾಗಿ ಬರುತ್ತೆ ನೋಡಿ. ಮೀಡಿಯಮ್ ಫ್ಲೇಮಲ್ಲೇ ಮಾಡಬೇಕು. ಹೈ ಫ್ಲೇಮಲ್ಲೇ ಇಟ್ಟರೆ ಫಸ್ಟ್ ಹಾಕಿದ್ದು ಬೇಗ ಕಪ್ಪಗಾಗೋಗುತ್ತೆ. ಈ ದೋಸೆ ನಾನು ನಾಲ್ಕನೇಲಿ ಹಾಕ್ತೀವಲ್ಲ ನಾಲ್ಕನೇದು ಹಾಕ್ತೀವಲ್ಲ ಅದಿನ್ನೂ ಬೆಂದಿರೋದಿಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಅವಾಗವಾಗ ಹಿಂಗೆ ಸುತ್ತುತ್ತಾ ಇರಬೇಕು ಹೀಗೆ. ಅವಾಗ ನಾಲ್ಕು ಒಂದೇ ಸಮ ಬೇಯುತ್ತೆ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ನಾವು ನೀವು ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಹಾಕೋ ಅಂಥ ವೀಡಿಯೋ ಫಸ್ಟು ನೀವೇ ನೋಡ್ಬೋದು, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾರೇ ವೀಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ಈ ಥರ ಬರುತ್ತೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸೂಪರ್, ಏನು ಟೇಸ್ಟ್ ಇತ್ತು ಗೊತ್ತಾ, ಸೂಪರ್. ನೋಡಿರಿ ಈ ಕಲರ್ ಬರಬೇಕು. ಮೀಡಿಯಮ್ ಫ್ಲೇಮಲ್ಲೇ ನಾನು ಮಾಡಿರೋದು, ಹೈ ಫ್ಲೇಮ್ ಇಟ್ಕೋಬಾರ್ದು.
ಆದರೆ ಸ್ವಲ್ಪ ಬೇಯೋದಕ್ಕೆ ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಉದ್ದಿನ ವಡೆ ಮಾಡೋದು ತುಂಬ ಈಸಿ. ಅಂಗಡಿಯಿಂದ ತಂದು ಅಂಗಡೀಲಿ ಯಾವ್ಯಾವುದು ಮಿಕ್ಸ್ ಮಾಡಿ ಹಾಕಿರ್ತಾರೋ ಏನೋ, ನಾವು ಕಣ್ಣಾರೆ ಮನೆಯಲ್ಲೇ ಮಾಡ್ಕೋಬೋದಲ್ವ ಈ ಥರ ಈಸಿಯಿಂದ. ನೋಡಿ, ನಾಲ್ಕು ವಡೆ ರೆಡಿ ಆಯಿತು. ನೋಡಿ, ಈ ಕಲರ್ ಬಂದಿದೆ. ಇದನ್ನು ನಾನು ಇವಾಗ ತೋರಿಸ್ತೀನಿ ನೋಡಿ. ಎಷ್ಟು ಸಾಫ್ಟ್ ಇತ್ತು ಅಂದರೆ ಅಷ್ಟೇ ಸಾಫ್ಟಾಗಿತ್ತು ವಡೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನೇ ಫಸ್ಟ್ ತಿಂದೆ, ಸೂಪರಾಗಿತ್ತು ವಡೆ. ಮತ್ತೆ ಇನ್ನೊಂದು ರೌಂಡ್ ಹಾಕಿದ್ದೀನಿ. ಮತ್ತು ಇನ್ನು ಮತ್ತೆ ಇನ್ನೊಂದು ರೌಂಡ್ ನಮ್ಗೆ ಇಷ್ಟೇ ಸಾಕಾಯಿತು. ಇನ್ನು ಬಾಕಿದು ನಾನು ಹಾಗೆ ಹಾಗೆ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಫ್ರಿಡ್ಜಲ್ಲಿ ಇಟ್ಬಿಟ್ರೆ ಬೇಕಾದ್ರೆ ನಾಳೆನೂ ಮಾಡ್ಕೋಬೋದು, ಅದೇನು ಕೆಡೋದಿಲ್ಲ. ಅದು ನಾಳೆ ಖಾಲಿ ಮಾಡಿಬಿಡ್ಬೋದು ಅದನ್ನು. ಒಂದು ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ವಡೆ ಹಾಕೋಬೋದು. ಇದನ್ನು ಬೇಗ ಕೆಡೋದಿಲ್ಲ ಇದು. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲ ಸ್ಕಿಪ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಯಾವ ಯಾವ ಥರ ಬೇಕಿದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಆ ಆ ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿ ತನಕ ನೋಡಿರೋದಕ್ಕೆ thank you so much all.